ಸರ್, ಇವಾಗ ನೀವು ಮೊನ್ನೆ ವೇದಿಕೆ ಮೇಲೆ ಹೇಳುವಾಗ ಇವನ್ ನಾವೆಲ್ಲರೂ ಭಾವುಕರಾದ್ವಿ. ಐದು ಸತಿ ನಾನು ಹೋಗ್ಬಿಡ್ಬೇಕಿತ್ತು ಅಂತ ಹೇಳಿ. ಇವಾಗ ನಮ್ಗೆ ಗೊತ್ತಾಗ್ತಾ ಇತ್ತು ಸೆಟ್ ಅಲ್ಲಿ ಏನೋ ಆಗ್ತಿದೆ, ಇವತ್ತೇನೋ ಆಗಿದೆ, ಏನೋ ಬಿದ್ದಿದೆ, ನೀವು ನೀರಲ್ಲಿ ಬಿದ್ದಿದ್ದೀರಿ, ಈ ತರದೆಲ್ಲ ವಿಚಾರಗಳು ಗೊತ್ತಾಗ್ತಿತ್ತು. ಬಟ್ ನಮ್ಗೊಂದು ಕ್ಲಾರಿಟಿ ಇರ್ಲಿಲ್ಲ ಅವಾಗೆಲ್ಲ. ಆ, ಆ ಟೈಮಲ್ಲಿ ನಾವು ಕೂಡ ಭಾವುಕರಾಗಿದೆ, ಏ, ಏನಾಗ್ತಿದೆ, ಇವ್ರದ್ದು ವಿಚಾರಗಳು ಹೊರಗಡೆ ಅಂತೂ ಬರ್ತಾ ಇಲ್ಲ, ನಾವೆಲ್ಲ ಫೋನ್ ಮಾಡೋದಿದೆ ಎಲ್ರಿಗೂ, ಏನಾಯ್ತು, ಹೆಂಗಿದ್ದಾರೆ, ಏನು ಅಂತ ಹೇಳಿ. ಆ ಕ್ಷಣ ಎಲ್ಲ ಹೇಗ್ ಫೇಸ್ ಮಾಡಿದ್ರಿ ಸರ್? ಆ ಕ್ಷಣ ಕ್ಯಾಮ್ರಾ ಎಷ್ಟೋ ಬೆಲೆ ಬಾಳುವ ಕ್ಯಾಮ್ರಾ ನೀರಲ್ಲಿ ಮುಳುಗ್ತು ಅಂತ, ತೆಪ್ಪ ಮುಳುಗ್ತು ಅಂತ.
ಅದೆಲ್ಲ ಸುಮ್ಮನೆ ನ್ಯೂಸ್ಗಳು ಅಷ್ಟೇ.
ಹಾ.
ಆ ಬೋಟ್ ಇನ್ಸಿಡೆಂಟಲ್ಲೆಲ್ಲ ಯಾರಿಗೂ ಏನು ಇದಾಗಿರಲಿಲ್ಲ.
ಆಗಿಲ್ಲ.
ಬಟ್ ಬ್ಯಾಕ್ಗ್ರೌಂಡ್ಗೆ ಇಟ್ಟಿರೋಂಥದ್ದು ಗಾಳಿ, ಹೆವಿ ಗಾಳಿ, ಎಕ್ಸ್ಟ್ರೀಮ್ ಕಂಡೀಷನಲ್ಲಿ ಶೂಟ್ ಮಾಡ್ತಿದ್ವಿ ನಾವು. ಏನಿಟ್ರು ನಿಲ್ತಿರ್ಲಿಲ್ಲ.
ಹ್ಮ್.
ಆ ಥರ ಗಾಳಿ ಮಳೆ ಎಲ್ಲ ಕಿತ್ ಕಿತ್ಕೊಂಡು ಹೋಗ್ಬಿಡೋದು, ಸೀದಾ ಸೆಟ್ಟೆಲ್ಲ ಹಾರ್ಕೊಂಡು ಹೋಗ್ಬಿಡೋದು. ಅಲ್ಲಿ ಮಧ್ಯದಲ್ಲಿ ಯಾವುದೋ ಒಂದು ಸಣ್ಣ ಕಿಡಿ ತಾಗಿ ಒಂದು ಮೂರು ಇದು ಸುಟ್ಟೋಗ್ಬಿಟ್ಟಿತ್ತು. ಅಂತ ಮೇಕಿಂಗಲ್ಲಿದೆ, ನಾನು ನಿಂತಿದ್ದೀನಿ ಬ್ಯಾಕ್ ಶಾಟ್ ಹಿಂದೆ ಉರಿತಾ ಇದೆ ಫುಲ್.
ಹ್ಮ್.
ಅಂದ್ರೆ ಕಣ್ಮುಚ್ಚಿ ತೆರೆಯೋಷ್ಟ್ರಲ್ಲಿ ಉರಿದೋಗ್ಬಿಡೋ ಥರ.
ಹ್ಮ್.
ಬಟ್ ಇಡೀ ಟೀಮ್ ಯಾರೂ ಬಿಟ್ಟಿಲ್ಲ. ನನ್ನೊಬ್ಬ ನೀವು ಹೇಳ್ತೀರಾ, ಇಡೀ ಟೀಮ್ ನಿಂತಿದ್ದಾರೆ ಅದಕ್ಕೆ.
ಹಾ.
ಒಂದು ಮೂರು ಹಟ್ಟಿಗೆ ಒಂದ್ಸಲ ಬೆಂಕಿ ತಾಗಿತ್ತು. ಅಂದ್ರೆ ಓಪನ್ ಏರ್ ಅದು, ರಾಜಬೀದಿ ಹತ್ರ ಇರೋಂಥ ಜಾಗ.
ಹ್ಮ್.
ಗಾಳಿ, ತುಂಬಾ ಗಾಳಿ, ಎಲ್ಲೋ ಇಟ್ಟಿರೋ ಬೆಂಕಿ ಕಿಡಿ ಬಂದು ಹಾರೋದು ಅದಕ್ಕೆ.
ಹ್ಮ್.
ಗಾಳಿ ಫೋರ್ಸ್ ಹತ್ಕೊಂಡು ಹೋಗಿರೋದು ಅದು.
ಹ್ಮ್.
ಹ್ಯೂಮನ್ ಚೈನ್ ಮಾಡ್ಕೊಂಡ್ಬಿಟ್ರು. ಒಂದ್ ಸಾವಿರ ಜನ ಇದ್ದಾರೆ ಸೆಟ್ಟಲ್ಲಿ. ಮೇಲ್ಗಡೆ ಒಂದು ದೇವಸ್ಥಾನದ ಒಂದು ಸೆಟ್ ಹಾಕಿದ್ವಲ್ಲ, ಒಂದು ಕಲ್ಯಾಣಿ ಇತ್ತಲ್ಲಿ, ಅಲ್ಲಿಂದ ಹ್ಯೂಮನ್ ಚೈನ್ ಮಾಡ್ಕೊಂಡ್ಬಿಟ್ರು ನೀರ್ ಪಾಸ್ ಮಾಡಕ್ಕೆ.
ಹ್ಮ್. ಹ್ಮ್, ಹ್ಮ್.
ಕಣ್ಮುಚ್ಚಿ ತೆರೆಯಷ್ಟರಲ್ಲಿ ಆರಿಸ್ಬಿಟ್ರು ಅದನ್ನ. ಬಟ್ ಹೊರಗಡೆ ಹೋಗ್ಬೇಕಾದ್ರೆ ಏನಾಯ್ತು, ನಾವಲ್ಲಿ ಮುಗ್ದೋಯ್ತು.
ಪಾಪ. ಹಾ.
ಯಾ ಜೆ ಸಿ ಬಿ ಇತ್ತಲ್ಲಿ ತಂದು ಎಲ್ಲ ಏನು ಬೆಂಕಿ ಕಿಡಿನೂ ಇರಬಾರ್ದು ಅಂತ ಹೇಳಿ ಎಲ್ಲ ಅದನ್ನ ಮಣ್ಣಡಿಗೆ ಹಾಕಿದ್ವಿ. ಬೆಂಕಿ ಕಂಪ್ಲೀಟ್ ಆಗಿ ಆರೋಗುತ್ತೆ ಅವಾಗ.
ಹ್ಮ್. ಹ್ಮ್.
ಈ ಅಗ್ನಿಶಾಮಕ ದಳದವ್ರು ಬಂದ್ರು, ಅಲ್ಲಿ ನಿಂತ್ಕೊಂಡ್ರು, ಗುಟ್ಟಲ್ಲಿ ಒಂದು ಫೋಟೋ ತಗೊಂಡು ಬೆಂಕಿ ಹತ್ತಿ ಉರಿದಿದೆ, ನಾವು ಆರಿಸಿದೀವಿ ಅಂತ ಹಾಕ.
ಹ್ಮ್. ಹ್ಮ್. <laughs> ಹ.
ಅದು ಬೆಂಕಿ ಹತ್ತಿ ಉರಿದ ಕಾಂತಾರ ಸೆಟ್ಟು ಅದು ಇದು ಅಂತೆಲ್ಲ ಶುರು ಆಯ್ತು.
ಹ್ಮ್.
ಏನ್ ಮಾಡ್ತೀರಿ ಹೇಳಿ,
<laughs> ಹ್ಮ್.
ಆ ಥರದಲ್ಲಿ ಆಗಿರುವಂಥದ್ದು.
ಹ್ಮ್.
ಅಂಡ್ ಡೆಫಿನೆಟ್ಲಿ ರಿಸ್ಕ್ ಇತ್ತು. ಅಂದ್ರೆ ನೀವು ಇನ್ಫ್ಯಾಕ್ಟ್ ಮೇಕಿಂಗ್ ವಿಡಿಯೋಲಿ ಒಂದು ವಿಡಿಯೋ ನೋಡ್ತೀರಾ, ಅರವಿಂದ ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ಹಿಂಗೆ ಇದು ಮಾಡ್ತಿರ್ಬೇಕಾರೆ ಒಂದು ರೋಪ್ ಶಾಟ್, ನಾನು ಸೇಮ್ ಇದೇ ಇದರಲ್ಲಿ ಇದೇ ಕಾಸ್ಟ್ಯೂಮಲ್ಲಿ ಇದ್ದೀನಿ ಮೋಸ್ಟ್ಲಿ.
ಹ್ಮ್. ಹೌ ಹೌ ಹ್ಮ್.
ಹಿಂಗೆ ಬಂದು ಆಲ್ಮೋಸ್ಟ್ ಲ್ಯಾಂಡ್ ಆಗಿ ಮೇಲೆ ಬರ್ತೀನಿ, ಇಷ್ಟೇ ಗ್ಯಾಪ್ ಇದ್ದಿದ್ದು. ಅದು ನಾವು ಸೆಟ್ಟಲ್ಲಿ ಶೂಟ್ ಮಾಡಿದ್ದು ಅದನ್ನ. ಅಡಿಗಡೆ ಕಾಂಕ್ರೀಟ್ ಇದಿತ್ತು, ತಲೆಗೆಲೆಗೆ ಹೊಡೆದಿದ್ರೆ.
ಹ್ಮ್, ಹ್ಮ್. ಹ್ಮ್.
ನಾನು ಹೇಳ್ತಿರೋದು ಆ ಥರದ ಇನ್ಸಿಡೆಂಟ್ಗಳು ತುಂಬ ಇದಿತ್ತು.
ಹ್ಮ್. ಹಾ.
ಬಟ್ ಕ್ಷಣ ಮಾತ್ರದಲ್ಲಿ ಅದನ್ನ ಆಚೆ ಬಂದಿರುವಂಥದ್ದು ಇದೆಯಲ್ಲ.
ಹ್ಮ್.
ಸೊ ಏನ್ ನರೇಟಿವ್ ಹೋಗ್ತಿತ್ತು ಅದರದ್ದು ಆಪೋಸಿಟ್ ಇದೆ ಅಂತ ಹೇಳ್ತಿದ್ದೀನಿ ನಾನು.
ಸೂಪರ್.